ಇನ್ನು ಹಾಸನಾಂಬ ದರ್ಶನೋತ್ಸವಕ್ಕೆ ಇಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ತಮ್ಮ ಪತ್ನಿ ಭವಾನಿ ರೇವಣ್ಣರ ಜೊತೆಗೆ ಆಗಮಿಸಿ ದೇವಿ ದರ್ಶನವನ್ನ ಪಡೆದರು. ಬರೀ ದೇವಿ ದರ್ಶನವನ್ನ ಪಡೆಯೋದಷ್ಟೇ ಅಲ್ಲ, ದೇವಿ ದರ್ಶನ ಪಡೆಯುವ ಮುನ್ನ ಅಧಿಕಾರಿಗಳ ವಿರುದ್ಧ ಗರಂ ಕೂಡ ಆಗಿ ಸಾವಿರ ರೂಪಾಯಿ ಟಿಕೆಟ್ ಅನ್ನ ಖರೀದಿಸಿ ದೇವಿ ದರ್ಶನಕ್ಕೆ ಆಗಮಿಸಿದ್ರು. ಯಾವುದೇ ಶಿಷ್ಟಾಚಾರ ಪಾಲನೆ ಮಾಡದೆ, ಯಾವುದೇ ಅಧಿಕಾರಿಗಳ ಗಮನಕ್ಕೂ ತಾರದೆ ತಮ್ಮ ಕಾರಿನಲ್ಲಿ ನೇರವಾಗಿ ಬಂದು ದೇವಸ್ಥಾನದ ಒಳಗೆ ಹೋಯ್ತೀನಿ ಅಂತ ರೇವಣ್ಣ ಅವ್ರು ಕುತ್ಕೊಂಡ್ಬಿಟ್ರು. ಆದ್ರೆ ಅಧಿಕಾರಿಗಳು ಬಿಡ್ಲಿಲ್ಲ. ಎಲ್ಲರಿಗೂ ಒಂದೇ ಕಾನೂನು. ಈ ಬಾರಿ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ದೇವಸ್ಥಾನಕ್ಕೆ ಯಾವುದೇ ಕಾರ್ಗಳ ಎಂಟ್ರಿ ಇಲ್ಲ. ಬದಲಾಗಿ ಅವ್ರು ಹೋಗಿ ಹಾಸನದ I B ಏನಿದೆ ಅಲ್ಲಿ ತಮ್ಮ ಶಿಷ್ಟಾಚಾರದ ಅನ್ವಯ ಒಂದು ವೆಹಿಕಲ್ಸ್ ಗಳನ್ನ ಮಾಡಲಾಗಿದೆ. ಆ ವೆಹಿಕಲ್ಸ್ ಗಳಲ್ಲೇ ಬರಬೇಕು ಅಂಡ್ ಹೋಗೋಕ್ಕಿಂತ ಮುಂಚೆ ಇಂಟಿಮೇಟ್ ಮಾಡಬೇಕು. ಈ ರೀತಿ ಒಂದಿಷ್ಟು ಕಟ್ಟುಪಾಡುಗಳನ್ನ ಹಾಕಿಕೊಳ್ಳಲಾಗಿದೆ. ಆ ಕಟ್ಟುಪಾಡಿಂದಲೇ ಈ ಬಾರಿ ಹಾಸನಾಂಬೋತ್ಸವ ಇಷ್ಟು ಸುಸೂತ್ರವಾಗಿ ನಡೀತಾ ಇದೆ. ಈ ನಡುವೆ ಎಚ್ ಡಿ ರೇವಣ್ಣ ಅವ್ರೇನ್ ಮಾಡ್ಬಿಟ್ರು, ನಾನ್ ಮಾಜಿ ಪ್ರಧಾನಿ ಮಗ, ನಾನೇ ಕೇವಲ ಪಾಲನೆ ಮಾಡಬೇಕು ಅಂತ ಹೇಳಿ ತಮ್ಮದೇ ಕಾರಿನಲ್ಲಿ ವಯ್ಯೋ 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 ಅನ್ನಿಸ್ಕೊಂಡು ಒಂದು ಮುಂದ್ಗಡೆ ಅವ್ರದೇ ಒಂದು ಪೈಲಟ್ ಹಾಕೊಂಡು ಬಂದ್ರು. ಆದ್ರೆ ಅಧಿಕಾರಿಗಳು ಒಳಗಡೆ ಬಿಡ್ಲಿಲ್ಲ. ಇದರಿಂದ ಗರಂ ಆದ ರೇವಣ್ಣ ಅವರು ಅಧಿಕಾರಿಗಳ ವಿರುದ್ಧ ಒಂದಿಷ್ಟು ಸಿಡಿಮಿಡಿಗೊಂಡ್ರು. ಅದಾದ್ಮೇಲೆ ಯಾವ ಡಿ ಸಿ ಕೇಳ್ಬೇಕ್ರಿ, ನಡ್ರಿ ರೀ, ಇವಾಗ ಸಾವಿರ ರೂಪಾಯಿ ಪಾಸ್ ತಾಂಬರಾಗ ಐದ ಅಂತ ಹೇಳಿ ಐದು ಸಾವಿರ ರೂಪಾಯಿ ಪಾಸ್ಗಳನ್ನ ಖರೀದಿ ಮಾಡಿದ್ರು. ಅದಾದ ನಂತರ ಸಾವಿರ ರೂಪಾಯಿ ಪಾಸ್ ಕ್ಯೂ ಅಲ್ಲಿ ಏನ್ ಹೋಗ್ಲಿಲ್ಲ, ಬದಲಾಗಿ ಐದು ಸಾವಿರ ರೂಪಾಯಿ ಪಾಸ್ ಇಟ್ಕೊಂಡು ನೇರವಾಗಿ ನಡ್ಕೊಂಡ್ ಬಂದ್ರು. ಇದಾದ ನಂತರ ದೇವಿ ಗರ್ಭಗುಡಿಗೆ ಹೋದರು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ತಮ್ಮ ಪುತ್ರ ಪ್ರಜ್ವಲ್ ರೇವಣ್ಣ ಅವರು ಆದಷ್ಟು ಬೇಗ ಹೊರಗೆ ಬರಲಿ ಅನ್ನೋದು ಸೇರಿದಂತೆ ದೇವೇಗೌಡರು ಆರೋಗ್ಯ, ಕುಮಾರಸ್ವಾಮಿ ಅವರ ಆರೋಗ್ಯ ಚೇತರಿಕೆ ಆಗಲಿ, ಮತ್ತೊಂದು ಮಗದೊಂದು ಇನ್ನೊಂದು ಅಂತೆಲ್ಲ ಕೇಳಿಕೊಂಡರು. ಇದಾದ ನಂತರ ಹೊರಗೆ ಬಂದ್ರು. ಹೊರಗೆ ಬಂದು ದೇವಸ್ಥಾನದ ಆವರಣದಲ್ಲಿ ನಾನು ಮಾತಾಡೋದಿಲ್ಲ ಅಂತ ಅಂದ್ರು. ನನ್ನ ಪ್ರಕಾರ ಅವರು ಅಲ್ಲಿಯ ಶಿಷ್ಟಾಚಾರದ ಇದನ್ನು ಕೂಡ ಸ್ವೀಕರಿಸಲಿಲ್ಲ, ನನ್ನ ಪ್ರಕಾರ ಸನ್ಮಾನನೂ ಸ್ವೀಕರಿಸಿಲ್ಲ ಅಂತ ಕಾಣಿಸುತ್ತೆ. ಅದಾದ್ಮೇಲೆ ಹೊರಗಡೆ ಬಂದು ಬೈಟ್ ಕೊಟ್ರು. ಇದಾದ್ಮೇಲೆ ನಾನು ಜನರ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬರ್ಲಿ, ಜನರಿಗೆಲ್ಲ ಒಳ್ಳೇದ್ ಮಾಡ್ಲಿ ಹಾಸನಾಂಬೆ ಅಂತ ಕೇಳ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಅದಾದ ಮೇಲೆ ನಮಗೂ ಟೈಮ್ ಬರುತ್ತ್ರಿ, ದೇವೇಗೌಡರ ಆರೋಗ್ಯ ಚೆನ್ನಾಗಿದೆ, ನಮ್ನೆಲ್ಲ ಹಾಸನಾಂಬೆ ದೇವಿ ಕಾಣ್ತಾ ಕಾಯ್ತಾ ಇದ್ದಾಳೆ ಅಂತೆಲ್ಲ ಹೇಳಿ ಆ, ಹೊರಟು ಹೋದರು. ಭವಾನಿ ರೇವಣ್ಣ ಅವರು ಕೂಡ ಮಾತನಾಡಿದ್ದಾರೆ. ಅವರು ಕೂಡ ನಾನು ಒಂದಿಷ್ಟು ಬೇಡ್ಕೊಂಡಿನಿ, ಅವೆಲ್ಲ ನಿಮ್ ಮುಂದೆ ಹೇಳಕ್ಕಾಗುತ್ತಾ, ಏನ್ ಬೇಡ್ಕೊಂಡಿನಿ ಅಂತ ಅಂತ ಒಂದಿಷ್ಟು ಪ್ರಶ್ನೆ ಕೇಳಿದ್ರು. ಅದಾದ್ಮೇಲೆ ಮತ್ತೆ ಸಾಮಾನ್ಯವಾಗಿ ಎಲ್ಲಾ ರಾಜಕಾರಣಿಗಳು ಹೇಳಿದಂತೆ ಇವರು ಕೂಡ ಅದೇ ಮಾತನ್ನು ಹೇಳಿದ್ರು, ಜನ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಬೇಡ್ಕೊಂಡಿನಿ ಅಂತ ಹೇಳಿದ್ರು. ಅಂಡ್ ಇದಕ್ಕಿಂತ ಮುಂಚೆ ಗರ್ಭಗುಡಿಲಿ ರೇವಣ್ಣ ಅವರು ಹಾಸನಾಂಬೆ, ಬ್ರಾಹ್ಮಿ, ಕೌಮಾರಿ, ಮಹೇಶ್ವರಿ ಮೂರ್ ಜನದ ಮೇಲಿದ್ದ ಕುಂಕುಮನ ಏನೋ ಪಡ್ಕೊಂಡು ಬಾಕ್ಸಿಗೆ ಹಾಕಿಟ್ಕೊಂಡ್ರಂತೆ. ಅವ್ರದ್ದು ಅಲ್ಲಿ ದೇವ್ರ ಮೇಲೆ ಹಾಕಿದಂತ ಹೂ ಬೇರೆ ಇಸ್ಕೊಂಡು ಎಲ್ಲಾನು ಇಟ್ಕೊಂಡು ಹೋದ್ರಂತೆ. ದೇವರನ್ನು ಅಪಾರವಾಗಿ ನಂಬುವ ರೇವಣ್ಣ ಅವರು ಇಲ್ಲೂ ಕೂಡ ತಮ್ಮ ದೈವ ಭಕ್ತಿಯನ್ನ ಮೆರೆದರು. ಇದಾದ ನಂತರ ಅಲ್ಲಿದ್ದ ಒಂದಿಷ್ಟು ಭಕ್ತರು ರೇವಣ್ಣ ಅವರ ನಡೆಗೆ ಒಂದಿಷ್ಟು ಅಸಮಾಧಾನವನ್ನ ಹೊರಹಾಕಿದ್ರು. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ರೇವಣ್ಣ ಅವರ ನಡೆಗೆ ಖಂಡನೆ ವ್ಯಕ್ತವಾಯಿತು. ಕಾನೂನು ಅಂದ ಮೇಲೆ ಕಾನೂನು, ಎಲ್ಲರಿಗೂ ಕೂಡ ಒಂದೇ ಅಲ್ವೇ, ರೇವಣ್ಣ ಅವರಿಗೆ ಮಾತ್ರ ಸಪರೇಟ್ ಕಾನೂನಾ ಅಂತ ಒಂದಿಷ್ಟು ಜನ ಪ್ರಶ್ನೆ ಮಾಡಿದ್ರು. ಜೆ ಡಿ ಎಸ್ ನಲ್ಲಿ ಇದ್ದವರು ಕೂಡ ಅವರ ನಡೆಯನ್ನ ಎಲ್ಲೂ ಕೂಡ ಅವರು ಕೂಡ ಅದನ್ನ ಸಮರ್ಥನೆ ಮಾಡಿಕೊಳ್ಳಲಿಲ್ಲ. ಯಾಕೆಂತಂದ್ರೆ ಈ ಬಾರಿ ಹಾಸನಾಂಬೋತ್ಸವ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಜಿಲ್ಲಾಡಳಿತದ ಶ್ರಮದೊಟ್ಟಿಗೆ ಬಹಳ ನೀಟಾಗಿ ನಡೀತಾ ಇದೆ. ಕೃಷ್ಣ ಬೈರೇಗೌಡರು ಕೂಡ ಮೊದಲನೇ ದಿವಸ ಬರಬೇಕಾದ್ರೆ ಇದೇ ಶಿಷ್ಟಾಚಾರದ ವಾಹನವನ್ನ ಏನು ನಿಗದಿ ಮಾಡಲಾಗಿದೆ ಅದೇ ವಾಹನದಲ್ಲಿ ಬಂದಿದ್ರು. ಎಲ್ಲ ಶಾಸಕರು, ಸಚಿವರು, ಸಂಸದರು ಯಾರ್ಯಾರು ಬರ್ತಾ ಇದ್ದಾರೋ ಎಲ್ಲರಿಗೂ ಕೂಡ ಇದೇ ವಾಹನವನ್ನ ಅಲಾಟ್ ಮಾಡಲಾಗಿದೆ. ಅದೇ ಐಷಾರಾಮಿ ವಾಹನದಲ್ಲೇ ಎಲ್ಲರೂ ಕೂಡ ಬರಬೇಕು I B ಇಂದ. ಆದ್ರೆ ರೇವಣ್ಣ ಅವರು ಈ ಬಗ್ಗೆ ಸಾಕಷ್ಟು ಬಾರಿ ಈ ಹಿಂದೆಯಿಂದಲೂ ಕೂಡ ಪ್ರಚಾರ ಕೊಡಲಾಗಿದೆ. ಪತ್ರಿಕೆಗಳಲ್ಲೆಲ್ಲ ನಾವು ಬರೆದಿದ್ದೀವಿ, ವಾಹಿನಿಗಳಲ್ಲಿ ಪ್ರಸಾರ ಮಾಡಿದ್ದೀವಿ, ಅವರು ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದಾರೆ, ಫೇಸ್ಬುಕ್ ಅಲ್ಲೂ ಕೂಡ ನಿರಂತರವಾಗಿ ಬಿಡ್ತಾ ಇದ್ದಾರೆ ಕೃಷ್ಣ ಬೈರೇಗೌಡರು ಇದ್ರ ಬಗ್ಗೆ ಮಾತನಾಡಿ ಮಾತನಾಡಿ ಮಾತಾಡಿ. ಆದ್ರೂ ಕೂಡ ರೇವಣ್ಣ ಅವರಿಗೆ ಇದರ ಅರಿವಿರಲಿಲ್ಲವೋ ಅದರ ಅಥವಾ ಈ ಬಗ್ಗೆ ಯಾರು ಅವರಿಗೆ ತಿಳಿಸಲಿಲ್ಲವೋ ಗೊತ್ತಿಲ್ಲ. ಬಟ್ ನನ್ ಕಾರಲ್ಲೇ ಹೋಗಬೇಕು ಅಂತ ಬಂದು ಕೊನೆಗೆ ತಮ್ಮ ಕಾರನ್ನ ನಿಲ್ಲಿಸಿ ಆ ನಗರಸಭೆ ಮುಂಭಾಗದಿಂದ ಗರ್ಭಗುಡಿಯವರೆಗೂ ಕೂಡ ನಡ್ಕೊಂಡು ಬಂದ್ರು, ಆಮೇಲೆ ಹೋದ್ರು. ಕಳೆದ ಬಾರಿಯೂ ಕೂಡ ರೇವಣ್ಣ ಅವರು ಟಿಕೆಟ್ ತಗೊಂಡೇ ಬಂದಿದ್ರು ನನ್ನ ಪ್ರಕಾರ. ಎಸ್, ಕಳೆದ ಬಾರಿ ಅನ್ಸುತ್ತೆ ಟಿಕೆಟ್ ತಗೊಂಡು ಬಂದಿದ್ರು. ಈ ಬಾರಿಯೂ ಕೂಡ ಟಿಕೆಟ್ ಅನ್ನೇ ಖರೀದಿ ಮಾಡಿಕೊಂಡು ಬಂದಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡಿ.
ಈ ರಾಜ್ಯದ ಜನತೆಗೆ, ನಮ್ಮ ಜಿಲ್ಲೆಯ ಜನತೆಗೆ ಒಳ್ಳೆ ಮಳೆ ಬೆಳೆಯಾಗಿ ನಮ್ಮ ಜನ ಸಮೃದ್ಧಿಯಾಗಿರಬೇಕು ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಇನ್ನೇನು ರಿಯಾಕ್ಟ್ ಮಾಡಲ್ಲ. ಎಲ್ಲ ಮಾಧ್ಯಮ ಮಿತ್ರರಿಗೂ ಒಳ್ಳೆಯದಾಗಬೇಕು. ಜಿಲ್ಲೆ ಎಲ್ಲ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲರಿಗೂ ತಮಗೆ ತಮಗೆ ತಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ ಅಷ್ಟೇ.
ಸರ್, ಇದು ವ್ಯವಸ್ಥೆ ಹೆಂಗಿದೆ ಸರ್?
ನನಗೆ ಗೊತ್ತಿಲ್ಲ ಅದೆಲ್ಲ. ನಾನು ಕೇಳೋದು ನಾನು ಯಾವ ನಾನು ಪಕ್ಷ ಅವೆಲ್ಲ ಟೈಮ್ ಬರುತ್ತೆ ಬಿಡ್ರಿ.
ಸರ್, ಪಕ್ಷದ ಪರವಾಗಿ ಏನಾದರೂ ಪ್ರಾರ್ಥನೆ ಮಾಡಿದ್ರೆ ಸರ್?
ಅಲ್ಲ,
ಏನಂತ
ಸರ್ ದೇವೇಗೌಡರ ಆರೋಗ್ಯ
ವಿಶೇಷವಾಗಿ ಪ್ರಾರ್ಥನೆ ಏನು?
ವಿಶೇಷವಾಗಿ ನಾನು ರಾಜ್ಯದ ಜನತೆಗೆ ಆ ತಾಯಿ ಒಳ್ಳೇದು ಮಾಡಲಿ, ಜಿಲ್ಲೆ ಜನತೆಗೆ ಒಳ್ಳೇದು ಮಾಡಿ, ಮಳೆ ಬೆಳೆಯಾಗಿ ಜನ ಸಮೃದ್ಧಿಯಾಗಿರಬೇಕು ಅಷ್ಟೇ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್ ದೇವೇಗೌಡರ ದೇವೇಗೌಡರ ಆರೋಗ್ಯ ಸರ್ ಸರ್ ದೇವೇಗೌಡ ಸರ್ ದೇವೇಗೌಡರ ಆರೋಗ್ಯದ ಬಗ್ಗೆ ಏನೋ ಪ್ರಾರ್ಥನೆ ಮಾಡಿದ್ರ ಸರ್?
ದೇವೇಗೌಡರ ಆರೋಗ್ಯ ತಾಯಿ ಇದ್ದಾರೆ, ಅವ್ರು ರಕ್ಷಣೆ ಕೊಡ್ತಾರೆ.
ಸರ್ ನೀವು ನೋಡ್ಕೊಂಬಂದ್ರ ಸರ್?
ದೇವೇಗೌಡರಿಗೆ, ನನಗೆ, ಕುಮಾರಸ್ವಾಮಿಯವರಿಗೆ ಎಲ್ಲ ತಾಯಿ ಅನುಗ್ರಹ, ಲಕ್ಷ್ಮೀ ನರಸಿಂಹ, ರಂಗನಾಥ, ವೆಂಕಟೇಶ್ವರ ದಯೆಯಿಂದ
ಸರ್ ದೇವೇಗೌಡರ ಆರೋಗ್ಯ ವಿಚಾರಿಸ್ಕೊಂಡ್ ಬಂದ್ರ ಸರ್? ಸರ್
ಮೊನ್ನೆ ಹೋಗಿ ಎಲ್ಲ ವಿಚಾರಿಸ್ಕೊಂಡು
ಇಲ್ಲ
ಆರ್ ಎಸ್ ಎಸ್ ನ ನಿಷೇಧ ಮಾಡಬೇಕು ಅಂತೇಳಿ ಪ್ರಿಯಾಂಕ್ ಆರ್ ಎಸ್ ಎಸ್ ನ ನಿಷೇಧ ಮಾಡಬೇಕು ಅಂತ ಪ್ರಿಯಾಂಕ ಖರ್ಗೆ ಪತ್ರ ಬರೆದಿದ್ದಾರೆ ಸಿಎಂಗೆ.
ಆ ಗೊತ್ತಿಲ್ಲಪ್ಪ, ಅಷ್ಟು ದೊಡ್ಡದಾಗಿ ನಾವು ಬೆಳೆದಿಲ್ಲ.
ಇವತ್ತು ಹಾಸನ ಹಾಸನದಲ್ಲಿ ಹಾಸನಾಂಬ ತಾಯಿಯ ದರ್ಶನ ಮಾಡಿದ್ದೀವಿ. ದೇವರು ನಾನೊಂದೇ
ಮೇಡಮ್, ಒಂದು ನಿಮಿಷ, ಎಲ್ಲರೂ ಬಂದ್ರು, ಒಂದು ನಿಮಿಷ.
ಇವತ್ತು ಹಾಸನ ಹಾಸನ ಕ್ಷೇತ್ರದಲ್ಲಿರುವಂಥ ಹಾಸನಾಂಬ ತಾಯಿಯ ದರ್ಶನವನ್ನು ನಮ್ಮ ನಾನು ಮತ್ತು ನಮ್ಮ ಯಜಮಾನರು ಒಟ್ಟಿಗೆ ಮಾಡಿದ್ದೀವಿ. ದೇವರಲ್ಲಿ ಕೇಳ್ಕೊಳ್ತೀನಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತೀನಿ. ಅದಿರುತ್ತೆ, ಅದೆಲ್ಲ ಹೇಳ್ಕೊಳಕ್ಕಾಗಲ್ಲ.
ಮೇಡಮ್ ದೇವೇಗೌಡರ ಆರೋಗ್ಯ
ದೇವೇಗೌಡರ ಆರೋಗ್ಯದ
ಹುಷಾರಾಗಿದ್ದಾರೆ ಇವಾಗ. ಚ ಇವತ್ತು ಡಿಸ್ಚಾರ್ಜು, ಹುಷಾರಾಗಿದ್ದಾರೆ. ಹೋಗಿದ್ವಿ,
ದೇವೇಗೌಡರ ಆರೋಗ್ಯದ ಬಗ್ಗೆ ದೇವಿಯಲ್ಲಿ ಪ್ರಾರ್ಥನೆ ಮಾ.
ಪ್ರಾರ್ಥನೆ ವಿಶೇಷವಾಗಿ.
ಮಾಡಿದ್ವಿ.